Okay, hi, welcome all. ಇನ್ನು ಇದು ಸಂಡೇ ವ್ಲಾಗ್ ಆಗಿರುತ್ತೆ. ವ್ಲಾಗ್ ಅಂದರೆ ನಾನು ಪೂರ್ತಿ ವ್ಲಾಗೆಲ್ಲ ಮಾಡ್ತಾ ಇಲ್ಲ ಇವತ್ತು. ನನ್ನ ಬಗ್ಗೆ ನಾನು ಯಾವ್ಯಾವ ರೀತಿ ಕೇರ್ ತೊಗೊಳ್ತೀನಿ ಅಂದ್ಬಿಟ್ಟು ಸೆಲ್ಫ್ ಕೇರಿಂಗ್ ವಿಡಿಯೋ ಆಗಿರುತ್ತೆ. ಅಫ್ಕೋರ್ಸ್ ಎಲ್ಲರೂ ಅಷ್ಟೇ ಅಲ್ವಾ, ಬರೀ ಮಕ್ಕಳು, ಗಂಡ, ಮನೆ, ಕ್ಲೀನಿಂಗು ಅದು ಇದು ಅಂದ್ಕೊಂಡು ಅದರಲ್ಲೇ ಬ್ಯುಸಿಯಾಗಿ ಹೋಗ್ಬಿಟ್ಟಿರ್ತೀವಿ. ನಮ್ಮ ಬಗ್ಗೆ ನಾವು ಸೆಲ್ಫ್ ಕೇರಿಂಗೇ ತೊಗೊಂಡಿರಲ್ಲ. ಅಂದರೆ ನಮ್ಮ ಬಗ್ಗೆ ನಾವು ಯೋಚನೆ ಕೂಡ ಮಾಡಿರಲ್ಲ. ಅವರು ಇವ್ರ ಬಗ್ಗೆ ಯೋಚನೆ ಮಾಡಿಕೊಂಡು ನಮ್ಮ ಬಗ್ಗೆ ನಾವು ಯೋಚನೆ ಮಾಡೋದನ್ನೇ ಮರ್ತೋಗ್ಬಿಟ್ಟಿರ್ತೀವಿ. ಹಾಗಾಗಿ ಇವತ್ತು ನಾನು ಸೆಲ್ಫ್ ಕೇರಿಂಗ್ ವಿಡಿಯೋ ಅಂದರೆ ನಾನು ಯಾವ ರೀತಿ ನನ್ನ ಸೆಲ್ಫ್ ಕೇರ್ ಮಾಡ್ಕೊತೀನಿ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. Let's come, ಯಾಕೆ ತಡ ಮಾಡೋದು. ಫಸ್ಟಿಗೆ ನಾನು ಬೆಳಗ್ಗೆ ಎದ್ದಿದ ತಕ್ಷಣ ದಿನ ಹಚ್ಕೊಳ್ಳಲ್ಲ, ಹಿಂಗೆ ವಿಡಿಯೋ ಮಾಡ್ತಾ ಇದ್ದೀನಲ್ವ, ಸೊ ಇವಾಗ ತೋರಿಸ್ತಾ ಇದ್ದೀನಿ. ಫಸ್ಟು ದಿನ ಹಚ್ಕೊಳ್ತಾ ಇದ್ದೆ, ಈ ನಡುವೆ ಅದು ಇದು ಬ್ಯುಸಿ ಆಗಿಬಿಟ್ಟು ಏನು ನನಗೆ ನಾನು ಏನು ಮಾಡ್ಕೊತಾನೆ ಇಲ್ಲ. ಲೈವ್ ಬೇರೆ ಮಾಡ್ಕೊಂಡಿದ್ದೀನಿ ಅಲ್ವಾ, ಸೊ ನನ್ನ ಮೈಂಡಲ್ಲಿ ಇವಾಗಿರೋದು ಜಸ್ಟ್ ವಾಚ್ ಟೈಮ್ನ ಕಂಪ್ಲೀಟ್ ಮಾಡ್ಕೊಬೇಕು ಅಂತ ಆ ಇದರಲ್ಲೇ ಇದ್ದೀನಿ. ಸೊ ನಾನು ದಿನ ಬೆಳಗ್ಗೆ ಆಲೋವೆರಾ ಜೆಲ್ ಹಚ್ಕೊಳ್ತೀನಿ ಫೇಸ್ಗೆ. ಅದು ಹಚ್ಕೊಳ್ಳೋದ್ರಿಂದ ಈ ಡಾರ್ಕ್ ಸರ್ಕಲ್ ಅದೆಲ್ಲ ಸ್ವಲ್ಪ ಕಮ್ಮಿ ಆಗುತ್ತೆ. ಅಂದರೆ ಒಂದೇ ದಿನಕ್ಕೆ ರಿಸಲ್ಟ್ ಕೊಡಲ್ಲ ನಿಮಗೆ, ಅದು ದಿನ ಹಚ್ಕೋಬೇಕು. ದಿನ ಬೆಳಗ್ಗೆ ಎದ್ದಿದ ತಕ್ಷಣ ಹಚ್ಕೊಂಡ್ರೆ, ಮತ್ತು ನೈಟು ಮಲಗಬೇಕಾದ್ರೆ ಒಂದು ಸ್ವಲ್ಪ ಲೈಟಾಗಿ ಹಚ್ಕೊಬೇಕು ಅಷ್ಟೇ, ಅದನ್ನು ಪೂರ್ತಿ ಏನು ಹಚ್ಕೊಬೇಕು ಅಂತ ಏನಿಲ್ಲ. ಹಾಗಾಗಿ ಅದನ್ನು ಹಚ್ಕೊಂಡ್ರೆ ಫೇಸ್ಗೆ ತುಂಬ ಚೆನ್ನಾಗಿರುತ್ತೆ, ಅಂದರೆ ಫೇಸು ಶೈನಿಂಗು ಚೆನ್ನಾಗಿರುತ್ತೆ, ಮತ್ತು ಡಾರ್ಕ್ ಸರ್ಕಲ್ಲು ಅದು ಇದು ಎಲ್ಲ ಕೂಡ ಹೋಗುತ್ತೆ. ಇವಾಗ ಇದನ್ನು ನಾನು ಹಚ್ಕೊ ಅಪ್ಲೈ ಮಾಡ್ಕೊತೀನಿ ಫೇಸ್ಗೆ. ಈಗ ಸದ್ಯಕ್ಕೆ ಏನು ಹಚ್ಕೊಂಡಿಲ್ಲ. ಈ ಥರ ಕ್ಲೀನಾಗಿ ಹಚ್ಕೊಂಡು ಕ್ಲೀನಾಗಿ ಮಸಾಜ್ ಮಾಡ್ಕೊಬೇಕು. ಮೇಯ್ನ್ ಕಣ್ಣ ಹತ್ರ ಕ್ಲೀನಾಗಿ ಮಸಾಜ್ ಮಾಡ್ಕೊಳ್ಳಿ. ಅಂದರೆ ಕಣ್ಣ ಹತ್ರನೇ ಅಲ್ವಾ ಜಾಸ್ತಿ ಡಾರ್ಕ್ ಸರ್ಕಲ್ ಎಲ್ಲ ಬರೋದು, ಹಾಗಾಗಿ ಬೆಳಗ್ಗೆ ಎದ್ದಿದ ತಕ್ಷಣ ಹಚ್ಕೊಂಡ್ರೆ ಒಳ್ಳೆಯದು. ನಾನು ಸೊ ಇವಾಗ ಟೈಮು ಒಂಬತ್ತು ಗಂಟೆ ಆಗಿದೆ, ಇವಾಗ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಇವತ್ತು ತಿಂಡಿ ಏನೂ ಮಾಡ್ತಾ ಇಲ್ಲ ನಾನು. ಹಾಗಾಗಿ ಏನಕ್ಕಂದರೆ ನೈಟು ಮಾಡಿದ್ದು ಅಡುಗೆ ಎಲ್ಲ ಹಂಗೆ ಇದೆ, ಇವರು ಹೊರ್ಗಡೆ ತಿನ್ಕೊಂಬಂದರು. ಸೊ ನನ್ನ ಮಗಳು ಅನ್ನ ರಸಂ ತಿನ್ಕೊಂಡ್ಳು, ನಾನು ಬೇರೆ ಏನೋ ಮಾಡಿದ್ದೆ, ಅದನ್ನು ಯಾರೂ ತಿಂದಿಲ್ಲ. ಸೊ ಹಾಗಾಗಿ ಬೆಳಗ್ಗೆ ಇವಾಗ ಅದನ್ನೇ ತಿನ್ಕೊಳ್ಳೋಣ ಅಂದ್ಬಿಟ್ಟು ಬಿಟ್ಟಿದ್ದೀನಿ. ನನ್ನ ಮಗಳಿಗೆ ಹೋಟೆಲಿಂದ ಇಡ್ಲಿ ಏನಾದರೂ ತಂದು ಕೊಡಬೇಕು, ಇನ್ನು ಅವಳಿಗೂ ಕೂಡ ತಲೆಗೆ ಎಣ್ಣೆ ಎಲ್ಲ ಹಚ್ಚಬೇಕು. ಸೊ ಇದನ್ನು ಅಪ್ಲೈ ಮಾಡ್ಕೊಂಡಿದ್ದಾಯಿತು. ಇದನ್ನು ಒಂದು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಒಂದು ಹತ್ತು ನಿಮಿಷ ನಿಂತ್ಕೊಬೇಕು. ಫೇಸ್ಗೆ ವಿಟಮಿನ್ ಡಿ ನಮಗೆ ಬೇಕು, ನಮ್ಮ ದೇಹಕ್ಕೆ ಅಗತ್ಯವಾಗಿ ಬೇಕಾಗಿರುತ್ತೆ. ಸೊ ಅದಕ್ಕೆ let's come outside ಹೋಗೋಣ.
ಆಚೆಗಡೆ ಸನ್ ಬೆಳಕು ಮಖದ ಮೇಲೆ ಬಿದ್ದರೆ ತುಂಬ ಒಳ್ಳೆಯದು. ಎಸ್ಪೆಷಲಿ ಬೆಳಗ್ಗೆ ಹೊತ್ತು ಎಳೆ ಬಿಸಿಲು ಅಂತಾರೆ ನಮ್ಮ ಕಡೆ ಎಲ್ಲ, ನಾವು ಹಾಗೆ ಹೇಳೋದು. ಬೆಳಗ್ಗೆ ಇರುತ್ತಲ್ವ, ಅದಕ್ಕೆ ಎಳೆ ಬಿಸಿಲು ಅಂತ ಹೇಳ್ತಾರೆ. ಆ ಬಿಸಿಲು ಮೈ ಮೇಲೆ ಬಿದ್ದರೆ ತುಂಬ ಒಳ್ಳೆಯದು. ಎಲ್ರಿಗೂ ಗೊತ್ತಿರುತ್ತೆ, ಸಣ್ಣ ಮಕ್ಕಳನ್ನೆಲ್ಲ ಎಣ್ಣೆ ಹಚ್ಬಿಟ್ಟು ಬೆಳಗ್ಗೆ ಎಂಟೂವರೆ ಒಂಬತ್ತು ಗಂಟೆಗೆ ಬರೋ ಬಿಸಿಲಲ್ಲಿ ಆಚೆ ಕಡೆ ಕೂರಿಸ್ಕೊಳ್ತಾರೆ. ಏನಕ್ಕೆ ಅಂತ ಗೊತ್ತಾ? ಸೊ ಮಕ್ಕಳಿಗೆ ಕಾಂತಿ ಎಲ್ಲ ಚೆನ್ನಾಗಾಗಲಿ ಅಂದ್ಬಿಟ್ಟು ಸ್ವಲ್ಪ ಫೇಸ್ಗೆ ಮಸಾಜ್ ಮಾಡಿಕೊಂಡು ತಲೆಗೆ ಎಣ್ಣೆ ಹಚ್ಕೊಳ್ಳೋಣ ಅಂತ ಬಂದೆ. ಎಣ್ಣೆ ಬಂದು ಇದರಲ್ಲಿ ಕರ್ಬೇವಿನ ಸೊಪ್ಪು, ಬೇವಿನ ಸೊಪ್ಪು, ನೆಲ್ಲಿಕಾಯಿ, ಮತ್ತು ಇಂಥ ಮೆಂತ್ಯ, ದಾಸವಾಳ ಹೂವು, ದಾಸವಾಳ ಎಲೆ ಎಲ್ಲ ಹಾಕಿ ಕಾಯಿಸ್ಕೊಂಡು ಇಟ್ಕೊಂಡಿರೋದು ಇದು ಕೊಬ್ಬರಿ ಎಣ್ಣೆ. ಈ ಥರ ಎಣ್ಣೆನ ತಲೆಗೆ ಹಚ್ಕೊಳ್ಳೋದ್ರಿಂದ ತಲೆ ಚೆನ್ನಾಗೂ ಬೆಳೆಯುತ್ತೆ, ಮತ್ತು ಕೂದಲು ಸ್ಮೂತಾಗೂ ಇರುತ್ತೆ. ನನ್ನ ಕೂದಲು ಬಂದು ಶೈನಿಂಗಾಗೂ ಇದೆ, ಸ್ಮೂತಾಗೂ ಇದೆ, ಥಿಕ್ನೆಸ್ ಕಮ್ಮಿ ಇದೆ. ಅದು ಸ್ಮೂತಾಗಿರೋರ್ ಕೂದಲು ಎಲ್ರದ್ದು ಹಾಗೇ ಹೇರ್ ಹೇರ್ ತುಂಬ ಉದುರುತ್ತೆ. ಬಟ್ ನಂದು ಹೇರು ತುಂಬ ಉದುರುತ್ತಾ ಇತ್ತು. ಈ ನಡುವೆ ಕಮ್ಮಿ ಆಗಿದೆ. ನನಗೆ ಬಾಡಿ ವೈಸ್ ಚಾಕ್ಲೇಟ್ ತಿಂದಿದ್ದು ಯೂಸ್ ಆಯಿತೋ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಹೇರ್ ಫಾಲ್ ಅಂತೂ ಕಮ್ಮಿ ಆಗಿದೆ. ಫಸ್ಟು ತುಂಬ ಕೂದಲು ಉದುರುತ್ತಾ ಇತ್ತು. ಸೊ ಈ ಥರ ಎಣ್ಣೆನ ಹಚ್ಕೊಳ್ಳೋದ್ರಿಂದ, ಮನೆಯಲ್ಲೇ ರೆಡಿ ಮಾಡಿಕೊಂಡು ಹಚ್ಕೊಳ್ಳೋದ್ರಿಂದ ಕೂದಲು ಚೆನ್ನಾಗಾಗುತ್ತೆ. ಇನ್ನು ಕೂದಲು ತುದಿಯಲ್ಲಿ ಡಬಲ್ ಡಬಲ್ ಆಗಿತ್ತು, ಅದನ್ನು ಕಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈ ರೀತಿ ನಾನು ಟ್ರಿಕ್ಸ್ ಯೂಸ್ ಮಾಡ್ಕೊಳ್ತೀನಿ. ಪಾರ್ಲರ್ಗೆಲ್ಲ ನಾನು ಅಷ್ಟು ಹೋಗಲ್ಲ. ನೋಡಿ, ಹಿಂಗೆ ಚುಲ್ಟಿ ಹಿಡ್ಕೊಂಡ್ರೆ ಅದು ಸಣ್ಣ ಸಣ್ಣದು ಪುಡಿ ಕೂದಲು ಆಚೆ ಬರುತ್ತೆ. ನೋಡಿ, ಹಿಂಗೆ ಆಚೆ ಬಂದಿರುತ್ತೆ ಅಲ್ವಾ, ಅದನ್ನು ಈ ಥರ ಕಟ್ ಮಾಡಿಕೊಂಡ್ರೆ ಮುಗೀತು. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾ ನಾನೇ ಮಾಡ್ಕೊಳ್ತೀನಿ. ಪಾರ್ಲರ್ಗೆ ನಾನು ಹೋಗಲ್ಲ, ಟೋಟಲಿ ಅವಾಯ್ಡ್ ಮಾಡಿದ್ದೀನಿ. ಪಾರ್ಲರ್ಗೆ ಹೋಗ್ತಾನೆ ಇಲ್ಲ. ಐಬ್ರೋಸ್ ಸಮೇತ ನಾನು ಪಾರ್ಲರಲ್ಲಿ ಮಾಡಿಸ್ತಾ ಇಲ್ಲ. ಹೇರ್ ಕಟ್ಟು ಅಷ್ಟೇ, ನಮ್ಮಮ್ಮ ಹತ್ರ ಮಾಡಿಸ್ಕೊತೀನಿ. ಏನಾದರೂ ಕೂದಲು ಉದ್ದ ಇದೆ ಅದು ಇದು ಅಂದರೆ ಅದನ್ನು ಇವಾಗ ನಾನೇ ಮಾಡ್ಕೊಂಬಿಡ್ತೀನಿ. ಏನಾದರೂ ಕೆಳಗೆ ಉದ್ದ, ಇವಾಗ ಉದ್ದ ಗುಡ್ಡ ಹೆಂಗಾರು ಇರಲಿ, ಕೂದಲನ್ನ ಕಟ್ ಮಾಡೋದೇ ಬೇಡ ಅಂದ್ಬಿಟ್ಟು ಸುಮ್ಮನೆ ಬಿಟ್ಬಿಟ್ಟಿದ್ದೀನಿ. ಇದು ಬಂದು ಏನು ಹೇಳ್ತಾರೆ, ಅದು ಡಬಲ್ ಲೇಯರ್ ಇರುತ್ತೆ ಅಲ್ವಾ ಕೂದಲು ತುದಿಯಲ್ಲಿ, ಆ ಹೇರ್ನ ನಾನು ಈ ಥರ ಮಾಡಿಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಎರಡು ಭಾಗ ಮಾಡಿಕೊಂಡು ಆ ಕಡೆ ಈ ಕಡೆ ಹಾಕ್ಕೊಂಡು ಸ್ವಲ್ಪ ಕಟ್ ಮಾಡಿಕೊಂಡೆ. ಆಮೇಲೆ ಲಾಸ್ಟಿಗೆ ಎರಡು ಕೂದಲು ಒಂದೇ ಸೈಡ್ ಹಾಕ್ಕೊಂಡು ಈ ಥರ ಇದು ಮಾಡಿಬಿಟ್ಟು ಹಾಕ್ಕೊಂಡೆ. ನಂದು ಸ್ವಲ್ಪ ಎಣ್ಣೆಗೈ ಆಗಿದೆ ಇವಾಗ, ಅಷ್ಟು ಇದಾಗಿ ಬರಲ್ಲ. ನೀವು ನಾರ್ಮಲಾಗಿ ಬೇರೆ ಯಾರನ್ನಾದರೂ ಒಬ್ರದ್ದು ಹೆಲ್ಪ್ ತೊಗೊಂಡು ಕ್ಲೀನಾಗಿ ಮಾಡ್ಕೊಬೋದು. ಎರಡು ಸೈಡು ಬಾಚ್ಕೊಂಡು ಆ ಥರ ನುಲ್ಚ್ಕೊಂಡು ಕ್ಲೀನಾಗಿ ಅದು ಡಬಲ್ ಡಬಲ್ ಕೂದಲು ಬಂದಿರೋದನ್ನು ನನ್ನ ಕೈಲಿ ಆದಷ್ಟು ಫುಲ್ಲು ಪರ್ಫೆಕ್ಟಾಗಿ ಎಲ್ಲದನ್ನು ತೆಗಿಯೋಕ್ಕಾಗಿಲ್ಲ, ಬಟ್ ನನ್ನ ಕೈಲಿ ಆದಷ್ಟು ನಾನು ತಕ್ಕೊಂಡಿದ್ದೀನಿ.
ಅದು ಸ್ವಲ್ಪ ಕೂದಲು ಬೆಳೆ ಬೆಳೆಯೋದಕ್ಕೆ ಇಂಪ್ರೂವ್ಮೆಂಟ್ ಆಗುತ್ತೆ. ಕೂದಲು ಬೆಳೆಯೋದು ತಲೆಯಿಂದ ಅಲ್ವಾ, ಸೊ ತಲೆಗೆ ತಲೆಗೆ ಎಣ್ಣೆನ ಚೆನ್ನಾಗಿ ಹಚ್ಕೊಬೇಕು. ಆದಷ್ಟು ಹರಳೆಣ್ಣೆ ಕೊಬ್ಬರಿ ಎಣ್ಣೆ ಎರಡೂ ತಲೆಗೆ ಹಚ್ಕೊಳ್ಳಿ. ಹರಳೆಣ್ಣೆ ಹಚ್ಕೊಳ್ಳೋದ್ರಿಂದ ದೇಹಕ್ಕೆ ತುಂಬ ತಂಪು ಮತ್ತು ಕೂದಲು ಬೆಳೆಯೋದಕ್ಕೂ ಚೆನ್ನಾಗಿರುತ್ತೆ. ಅಂದರೆ ನೀವು ಹರಳೆಣ್ಣೆ ಹಚ್ಚಿ ನೋಡಿ, ಕೊಬ್ಬರಿ ಎಣ್ಣೆ ಹಚ್ಚಿ ನೋಡಿ. ಹರಳೆಣ್ಣೆ ಹಚ್ಚಿದ್ರೆ ಕೂದಲು ನಾವು ಹೇಳಿದ ಮಾತೆಲ್ಲ ಕೇಳುತ್ತೆ, ಅಷ್ಟು ಚೆನ್ನಾಗಾಗುತ್ತೆ. ಈ ಗುಂಗುರು ಕೂದಲಿದ್ದವರು ಅಷ್ಟೇ, ಈ ಕೊಬ್ಬರಿ ಎಣ್ಣೆ ಬದಲು ಹರಳೆಣ್ಣೆ ಹಚ್ಕೊಳ್ಳೋದಕ್ಕೆ ರೂಢಿ ಮಾಡ್ಕೊಳ್ಳಿ. ಸ್ವಲ್ಪ ತುಂಬ ಅಂದರೆ ತುಂಬ ಗುಂಗುರು ಕೂದಲಿರುತ್ತೆ ನೋಡಿ, ಅವ್ರ ಕೂದಲು ಸ್ವಲ್ಪ ಬದಲಾಗತ್ತೆ ಅಂತ ನನ್ನ ಒಪಿನಿಯನ್ನು. ಆಗುತ್ತೆ ಕೂಡ ಅದು, ಟ್ರೈ ಮಾಡಿ ನೋಡಿ ಬೇಕಿದ್ದರೆ. ಸೊ ಈ ಥರ ಎಣ್ಣೆನ ಎಲ್ಲ ಕಡೆ ಕ್ಲೀನಾಗಿ ಹಚ್ಕೊಂಡು ಚೆನ್ನಾಗಿ ಮಸಾಜ್ ಮಾಡ್ಕೊಬೇಕು. ಆವಾಗ ಕೂದಲು ಬೆಳವಣಿಗೆ ಆಗೋದಕ್ಕೆ ಚೆನ್ನಾಗಾಗುತ್ತೆ. ನನ್ನ ಕೂದಲು ಸ್ವಲ್ಪ ಸಣ್ಣನೇ ಇದೆ, ಅದು I know ಎಲ್ರಿಗೂ ಅಷ್ಟೇ ಇರುತ್ತೆ. ತುಂಬ ಶೈನಿಂಗ್ ಇದ್ದು ಸ್ಮೂತಾಗಿ ಸಿಲ್ಕಿ ಹೇರ್ ಇರುತ್ತೆ ನೋಡಿ, ಅವ್ರದ್ದು ಕೂದಲು ತಿಕ್ನೆಸ್ ಇರಲ್ಲ ಜಾಸ್ತಿ. ಯಾಕಂದರೆ ಅದು ಆ ಥರ ಇರೋರಿಗೆ ಎಲ್ಲ ಹಾಗೆ ಇರುತ್ತೆ, ತಿಕ್ನೆಸ್ ಜಾಸ್ತಿ ಇರಲ್ಲ, ಕೂದಲು ಸಣ್ಣ ಇರುತ್ತೆ. ಮ ಸಿಲ್ಕಿ ಹೇರ್ ಇರೋರು ಕೂದಲು ಕಟ್ ಮಾಡಿ ಹಾಗೆ ಫ್ರೀ ಹೇರ್ ಬಿಡ್ತಾರೆ ನೋಡಿ, ಅವ್ರ ಕೂದಲು ಅಷ್ಟೇ ತಲೆ ಬಾಚ್ಕೊಂಡು ಸ್ನಾನ ಮಾಡ್ಕೊಂಡಾಗ ಮಾತ್ರ ಸಿಲ್ಕಿ ಸಿಲ್ಕಿಯಾಗಿ ದಪ್ಪ ಕಾಣಿಸುತ್ತೆ. ಬಟ್ ತಲೆಗೆ ಎಣ್ಣೆ ಹಚ್ಕೊಂಡ್ರೆ ಒಳ್ಳೆ ಕೊತ್ತಿ ಬಾಲ ಥರ ಇರುತ್ತೆ. ನಾಯಿ ಬಾಲ ಹೇಳೋಕ್ಕಾಗಲ್ಲ, ನಾಯಿ ಬಾಲ ಸ್ವಲ್ಪ ದಪ್ಪ ಇರುತ್ತೆ, ಬೆಕ್ಕಿನ ಬಾಲನೇ ಸರಿ, ಕೊತ್ತಿ ಬಾಲ ಥರ ಇರುತ್ತೆ. ನಾನು ಯಾವಾಗಲೂ ಹಂಗೆ ಅಂದ್ಕೊಳೋದು, ಒಳ್ಳೆ ಕೊತ್ತಿ ಬಾಲ ಥರ ಇದೆ, ಕೊತ್ತಿ ಬಾಲ ಥರ ಇದೆ ಅಂತ. ಸೊ ಹಿಂಗೆ ಹಚ್ಕೊಂಡು ನಾನು ಬಿಸಿಲಲ್ಲೇ ಎಣ್ಣೆ ಹಚ್ಕೊಳ್ಳೋದು. ಹಿಂಗೆ ಹಚ್ಕೊಂಡು ಕಾಣಿಸ್ತಿದೆಯಾ ಇಲ್ವಾ ಅಂದ್ಬಿಟ್ಟು ಹಚ್ ನೋಡಿಕೊಂಡೆ. ನೋಡಿ ಮೇಲೆ ಸ್ವಲ್ಪ ದಪ್ಪ ಇದೆ, ಕೆಳಗಡೆ ಬಂದ್ರಂತೂ ಇನ್ನೂ ತುಂಬಾ ಸಣ್ಣ ಆಗಿಬಿಟ್ಟಿದೆ. ಬಟ್ ಪರವಾಗಿಲ್ಲ, ಇವಾಗ ಬೆಳೀತಾ ಇದೆ. ಪುಡಿ ಕೂದಲೆಲ್ಲ ತುಂಬ ಇದೆ ತಲೆಯಲ್ಲಿ, ಹೇರ್ ಗ್ರೋತ್ ಆಗ್ತಾ ಇದೆ. ಮೆಡಿಷನ್ಗಿಂತ ನಾವು ಮನೆಯಲ್ಲಿ ಮಾಡ್ಕೊಳ್ಳೋದು ಮತ್ತು ತಿನ್ನೋ ಆಹಾರದಲ್ಲಿ ಬದಲಾವಣೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು, ಅದು ಆರೋಗ್ಯಕ್ಕೂ ಒಳ್ಳೆಯದು, ಸೈಡ್ ಎಫೆಕ್ಟು ಕೂಡ ಏನೂ ಆಗಲ್ಲ. ಸೊ ಈ ಥರ ಹಚ್ಕೊಂಡು ಕ್ಲೀನಾಗಿ ಒಂದು ಕ್ಲಿಪ್ ಹಾಕಿ ಬಿಡ್ಕೊತೀನಿ. ನಾನೊಂದು ಒನ್ ಅವರು ಬಿಟ್ಕೊಂಡೆ, ಒಂದು ಎರಡು ಅವರ್ ಬಿಟ್ಟರೆ ಒಳ್ಳೆಯದು. ನಾನು ಆದಷ್ಟು ನೈಟೇ ಎಣ್ಣೆ ಹಚ್ಕೊಳ್ಳೋದು. ಬಟ್ ಇವತ್ತು ಈ ಥರ ಸೆಲ್ಫ್ ಕೇರ್ ಏ ವಿಡಿಯೋ ಮಾಡಬೇಕು ಅಂತಲೇ ಬೆಳಗ್ಗೆ ಹಚ್ಕೊಳ್ಳೋಣ ಅಂದ್ಬಿಟ್ಟು ಸುಮ್ಮನೆ ಆದೆ. ನಾನು ವಾರದಲ್ಲಿ ಮೂರು ಸಲ ಆದರೂ ಎಣ್ಣೆ ಹಚ್ಕೊಳ್ತೀನಿ. ಫಸ್ಟು ವಾರಕ್ಕೆ ಒಂದು ಸಲ ಹಚ್ಕೊಳ್ತಾ ಇದ್ದೆ, ಆಮೇಲೆ ಹೇರ್ ಗ್ರೋತ್ ಹೇರ್ ಫಾಲ್ ಆಗೋದೆಲ್ಲ ಜಾಸ್ತಿ ಆಯಿತು. ಆವಾಗಿಂದ ಸ್ವಲ್ಪ ಎಣ್ಣೆನ ಮೂರು ಮೂರು ಸಲ ಆ ಥರ ಹಚ್ಕೊಳ್ತೀನಿ. ಸರಿ, ಎಣ್ಣೆ ಎಲ್ಲ ಹಚ್ಕೊಂಡ್ಮೇಲೆ ಸ್ವಲ್ಪ ವಾಕ್ ಮಾಡೋಣ ಅಂತ ವಾಕ್ ಮಾಡಿಕೊಂಡೆ. ಇನ್ನು ನಮ್ಮ ದೇ ನಾವು ಆರೋಗ್ಯವಾಗಿರೋದು ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ ಅಲ್ವಾ. ನಮ್ಮ ನಮ್ಮ ಕೇರನ್ನು ನಾವೇ ಮಾಡ್ಕೊಬೇಕು. ಯಾಕಂದರೆ ಹೌಸ್ ವೈಫ್ ಆಗಿರೋ ಎಲ್ರಿಗೂ ಅಷ್ಟೇ, ಅವ್ರವ್ರ ಕೇರ್ನ ಅವರೇ ಮಾಡ್ಕೊಬೇಕಾಗತ್ತೆ. ಯಾರು ಬಂದು ಮಾಡೋಕ್ಕೂ ಆಗಲ್ಲ, ಹೇಳೋಕ್ಕೂ ಆಗಲ್ಲ. ನಮಗೆ ಕೇರ್ನ ನಾವೇ ಮಾಡ್ಕೊಬೇಕು ಜಾಸ್ತಿ.
ಇನ್ನು ಹಸ್ಬೆಂಡು ಅಂದರೆ ಅವರು ಅವ್ರವ್ರ ಕೆಲಸದಲ್ಲಿ ಅವ್ರು ಒಂಥರ ಬ್ಯುಸಿಯಾಗಿರ್ತಾರೆ, ಮಕ್ಕಳು ಅವ್ರವ್ರು ಇದರಲ್ಲಿ ಒಂಥರ ಬ್ಯುಸಿಯಾಗಿರ್ತಾರೆ. ಸೊ ಹಾಗಾಗಿ ನಮ್ಮ ಆರೋಗ್ಯನ, ನಮ್ಮ ಕೇರ್ನ ನಾವೇ ಜಾಸ್ತಿ ಮಾಡ್ಕೊಬೇಕಾಗತ್ತೆ. ಸೊ ಒಂದು ದಿನ ವಾರದಲ್ಲಿ ಒಂದು ದಿನ ಆದರೂ ನಮಗೆ ನಾವು ಟೈಮ್ ಕೊಡ್ಕೊಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸ್ವಲ್ಪ ಎಕ್ಸಸೈಸ್ ಎಲ್ಲ ಮಾಡ್ಕೊತಾ ಇರ್ಬೇಕು ಅವಾಗವಾಗ, ಬಾಡಿ ಆ್ಯಕ್ಟಿವ್ ಆಗಿರಬೇಕು. ಅಂದರೆ ನಾನು ದಪ್ಪ ಅಂತ ಏನಿಲ್ಲ, ನಾನು ಮೊದಲಿಂದನೂ ಹೀಗೆ ಇರೋದು, ಸ್ವಲ್ಪ ದಪ್ಪ ಆಗಿದ್ದೀನಿ ಅಷ್ಟೇ. ನಾನು ಊಟ ತಿಂಡಿ ಆ ಡಯಟು ಆ ಥರ ಎಲ್ಲ ಏನೂ ಮಾಡಲ್ಲ. ಈ ಎಕ್ಸಸೈಸು ಅಷ್ಟೇ ದಿನ ಮಾಡಲ್ಲ, ಟೈಮ್ ಇದ್ದಾಗ ಫ್ರೀ ಇದ್ದಾಗ ಹಿಂಗೆ ಮಾಡ್ಕೊಳ್ತೀನಿ ಅಷ್ಟೇ. ಬಟ್ ದಿನ ಮಾಡಿದ್ರೆ ಉಸಿರಾಟ ತೊಂದರೆ ಎಲ್ಲ ಇರುತ್ತೆ ಅಲ್ವಾ, ಅದು ಸ್ವಲ್ಪ ಕಮ್ಮಿ ಆಗುತ್ತೆ. ಮತ್ತು ಈ ಮೆಟ್ಲೆಲ್ಲ ಹತ್ತಿದ್ರೆ ಕೆಲವೊಬ್ಬರಿಗೆ ತುಂಬಾ ಸುಸ್ತಾಗುತ್ತೆ. ಸೊ ಅಂಥವರು ಈ ಥರ ಸ್ವಲ್ಪ ಎಕ್ಸಸೈಸ್ನ ಮಾಡಿಕೊಂಡ್ರೆ ಆರಾಮಾಗಿ ಉಸಿರಾಡ್ಬೋದು ಅಂತ ಹೇಳ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಫುಲ್ ಬಗ್ಗಕ್ಕಾಗತ್ತಾ ಅಂತ ನೋಡಿಕೊಂಡೆ, ಬಗ್ಕೊಂಡೆ. ಬಟ್ ಒಂಚೂರು ಕಿರು ಬೆರಳಷ್ಟು ಗ್ಯಾಪು ಬಂತು ಕಾಲ ಹತ್ರ ಮುಟ್ಟೋದಕ್ಕೆ. ಸಡನ್ನಾಗಿ ಮಾಡಿದ್ರೆ ಯಾವುದನ್ನು ಮಾಡೋಕ್ಕಾಗಲ್ಲ, ಮಾಡ್ಕೊತಾ ಮಾಡ್ಕೊತಾ ಅಭ್ಯಾಸ ಇರಬೇಕು. ಇನ್ನು ಜಾಸ್ತಿ ಎಕ್ಸಸೈಸ್ ಒಂದೇ ಸಲ ಮಾಡಿದ್ರೆ ಅದು ಮೈಕೈ ನೋವು ಬಂದ್ಬಿಡುತ್ತೆ ಒಂದು ಎರಡು ಮೂರು ದಿನ ಅಡ್ಜಸ್ಟ್ ಆಗೋವರೆಗೂ. ಸೊ ಈಗ ಅಂದ್ಕೊಂಡು ಸ್ವಲ್ಪ ಎಕ್ಸಸೈಸ್ ಮಾಡಿಕೊಂಡೆ. ಎಣ್ಣೆ ಹಚ್ಕೊಂಡಿದ್ದೆಲ್ಲ ಅಲ್ಲೇ ಇಟ್ಟಿದ್ದೀನಿ. ಇವಾಗ ಚಳಿ ಬೇರೆ ಅಲ್ವಾ, ತುಂಬ ಮೆತ್ತಗಾಗ್ಬಿಟ್ಟಿರುತ್ತೆ. ಸೊ ಎಣ್ಣೆ ಹಚ್ಕೊಂಡು ವಾಕಿಂಗ್ ಮಾಡಿದ್ದು ಮುಗೀತು.
ಓಕೆ, ಎಣ್ಣೆ ಹಚ್ಕೊಂಡ್ಮೇಲೆ ಒಂದು ಅರ್ಧ ಗಂಟೆ ಆದರೂ ಕೂದಲನ್ನ ಹಾಗೆ ಬಿಡಬೇಕು. ಇವಾಗ ಟೈಮು ಒಂಬತ್ತುವರೆ. ಸೊ ನಾನು ಹತ್ತುವರೆಗೆ ಸ್ನಾನ ಮಾಡ್ಕೊಳ್ತೀನಿ. ಒನ್ ಅವರ್ ಇಲ್ಲ ಅರ್ಧ ಗಂಟೆ ಆದರೆ ಸಾಕು. ಹಚ್ಕೊಂಡಿದ್ದಾಯಿತು. ಸ್ನಾನ ಮಾಡಿಕೊಂಡು ರೆಡಿ ಆಗಿಬಿಟ್ಟು ಮತ್ತೆ ನಾನು ನಿಮ್ಗೆ ಸಿಗ್ತೀನಿ.
ಇನ್ನು ಬೆಳಗ್ಗೆ ಎದ್ದಿದ ತಕ್ಷಣ ಬಿಸಿನೀರು ಕುಡಿಯೋದು ಅಭ್ಯಾಸ ಮಾಡ್ಕೊಳ್ಳಿ, ಅದು ತುಂಬಾ ಒಳ್ಳೆಯದು. ಏನಕ್ಕೆ ಅಂದರೆ ಬೆಳಗ್ಗೆ ಎದ್ದಿರ್ತೀವಲ್ವಾ, ಸ್ವಲ್ಪ ಬಿಸಿನೀರು ಕುಡಿದ್ರೆ ದೇಹಕ್ಕೆ ತುಂಬ ಸ್ವಲ್ಪ ಈಸಿ ಆಗುತ್ತೆ, ಬೇರೆ ಥರ ಆ್ಯಕ್ಟಿವಿಟೀಸ್ಗೆಲ್ಲದಕ್ಕೂ ಪ್ರಾಪರಾಗಿರುತ್ತೆ. ಇನ್ನು ಬೆಳಗ್ಗೆ ಕಿಚನ್ ಸ್ವಲ್ಪ ಚೇಂಜ್ ಚೇಂಜಸ್ ಮಾಡ್ಕೊಂಡಿದ್ದೀನಿ. ನಾನು ಜಾಸ್ತಿ ಕಿಚನ್ನ ತೋರಿಸೋದಕ್ಕೆ ಇಷ್ಟಪಡಲ್ಲ, ಸ್ವಲ್ಪ ಅವ್ಯವಸ್ಥೆ ಇದೆ ಹಂಗಾಗಿ. ಸೊ ಬಿಸಿನೀರು ಬಿಸಿ ಆಯಿತು, ಒಂದು ಗ್ಲಾಸ್ ಮಾಡಿಕೊಂಡೆ. ತುಂಬಾ ಬಿಸಿ ನೀರು ಕುಡಿಬಾರ್ದು, ತುಂಬ ತಣ್ಣಗಿರೋ ನೀರನ್ನು ಕುಡಿಬಾರ್ದು, ಮೀಡಿಯಮ್ಮಾಗಿರಬೇಕು. ಮತ್ತು ಬಿಸಿನೀರು ಕಾಯಿಸ್ಕೊಂಡು ಅದಕ್ಕೆ ತಣ್ಣೀರನ್ನ ಮಿಕ್ಸ್ ಮಾಡ್ಕೊಬಾರ್ದು, ಓಕೆನಾ? ಬಿಸಿ ಮಾಡ್ಕೊಬೇಕಾದ್ರೇ ನಿಮಗೆ ಯಾವ ಪ್ರಮಾಣದಲ್ಲಿ ಬಿಸಿ ಇರಬೇಕು ಅಂತ ನೋಡಿಕೊಂಡು ಬಿಸಿ ಮಾಡಿಕೊಂಡು ನೀರನ್ನ ಕುಡಿಬೇಕು. ಸರಿ, ಬಿಸಿನೀರು ಕುಡಿದ್ಬಿಟ್ಟು ಸ್ನಾನ ಮಾಡಿಕೊಂಡು ರೆಡಿಯಾಗಿದ್ದೀನಿ. ಇದು ನನ್ನ ಔಟ್ಫಿಟ್ ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. ನನಗೆ ಬ್ಲ್ಯಾಕ್ ಕಲರ್ ತುಂಬಾ ಇಷ್ಟ, ಬಟ್ ನಾನು ಬ್ಲ್ಯಾಕ್ ಇದ್ದೀನಿ ಅಲ್ವಾ, ಏನಾಗಲ್ಲ, ಅಯ್ಯೋ ಯಾರು ಏನಾದರೂ ಅಂದ್ಕೊಂಡ್ಲಿ, ನನಗೆ ಇಷ್ಟ ಬಂದಂಗೆ ನಾನು ಇರಬೇಕು ಅಲ್ವಾ. ಸೊ ಕೆಲವರು ಬ್ಲ್ಯಾಕ್ ಇರೋರು ಬ್ಲ್ಯಾಕ್ ಡ್ರೆಸ್ ಹಾಕ್ಕೊಬಾರ್ದು ಅಂತಾರೆ. So I don't care, myself my love.
ಓಕೆನಾ? ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಕೂದಲಿಗೂ ಅಷ್ಟೇ, ನಾನು ಯಾವುದೇ ರೀತಿ ಕರೆಂಟದು ಏನು ಯೂಸ್ ಮಾಡಲ್ಲ ಕೂದಲು ಒಣಗಿಸ್ಕೊಳ್ಳೋದಕ್ಕೆ ಅಂದ್ಬಿಟ್ಟು. ಕೂದಲು ಅಷ್ಟೇ ನಾನು ಸನ್ಲೈಟಲ್ಲೇ ಒಣಗಿಸ್ಕೊಳ್ಳೋದು. ಮತ್ತು ಜಾಸ್ತಿ ರಫಾಗೂ ಒರೆಸ್ಬಾರ್ದು ಕೂದಲನ್ನ. ಜಾಸ್ತಿ ರಫಾಗಿ ಒರೆಸಿದ್ರೆ ಕೂದಲು ಉದುರೋ ಚಾನ್ಸಸ್ ಇರುತ್ತೆ, ಮತ್ತು ಕಟ್ಟಾಗುತ್ತೆ ಕೂದಲುಗಳು. ಸೊ ಅದಕ್ಕೆ ನಾವು ಎಷ್ಟು ಕೇರ್ ಮಾಡಿ ನಿಧಾನಕ್ಕೆ ಸ್ಮೂತಾಗಿ ಹ್ಯಾಂಡಲ್ ಮಾಡಬೇಕು ನಮ್ಮ ಹೇರ್ನ. ಅಂದರೆ ವಯಸ್ಸಾಗ್ತಾ ಆಗ್ತಾ ಅಷ್ಟೇ ತುಂಬ ಕೇರ್ ಮಾಡ್ಕೊಬೇಕಾಗುತ್ತೆ ಕೂದಲಿಗೆ, ಯಾಕಂದರೆ ವಯಸ್ಸಾಗ್ತಾ ಆಗ್ತಾ ಕೂದಲು ಉದುರುತ್ತೆ ಅಲ್ವಾ. ಸೊ ಹಾಗಾಗಿ ನಾನಂತೂ ನಮ್ಮ ಮನೆಯವರು ಹೇಳ್ಕೊಟ್ಟಿರೋದು ನನಗೆ, ಜಾಸ್ತಿ ರಫಾಗಿ ಕೂದಲನ್ನೆಲ್ಲ ಒರೆಸ್ಬೇಡ ಅಂತ. ಸೊ ಅವ್ರಿಗೆ ನನ್ನ ಕೂದಲಂದರೆ ತುಂಬ ಇಷ್ಟ, ತುಂಬ ಸ್ಮೂತ್ ಅಲ್ವಾ, ಹಾಗಾಗಿ ಲೈಕ್ ಮಾಡ್ತಾರೆ. ಕೂದಲು ಕಟ್ ಮಾಡಿಸ್ದಾಗ್ಲೂ ಅಷ್ಟೇ ಲಾಸ್ಟು ಟೂ ಇಯರ್ಸು ಬೈದು ಬಿಟ್ಟಿದ್ರು ಸಿಕ್ಕಾಬಟ್ಟೆ, ಯಾರು ಪರ್ಮಿಷನ್ ತೊಗೊಂಡು ನಿನ್ನ ಕೂದಲು ಕಟ್ ಮಾಡಿಸ್ದೆ, ಕೂದಲಿದ್ರೇ ಚೆಂದ, ಕೂದಲಿಲ್ಲ ಅಂದರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು. ಅವತ್ತು ಅವ್ರಿಗೆ ಪ್ರಾಮಿಸ್ ಮಾಡಿದೆ, ಇನ್ನು ಯಾವತ್ತೂ ಕೂದಲನ್ನ ಕಟ್ ಮಾಡಿಸಲ್ಲ ನಾನು ಅಂದ್ಬಿಟ್ಟು. ಸೊ ನನಗೂ ಇಷ್ಟ ಆಗಲಿಲ್ಲ, ಕಟ್ ಮಾಡಿಸೋರ್ಗೂ ಒಂಥರ ಇತ್ತು, ಕಟ್ ಮಾಡಿಸಿದ್ಮೇಲೆ ನನಗೇನೆ ಇಷ್ಟ ಆಗಿಲ್ಲ. ಸೊ ನಾನು ಯಾವುದೋ ಏನೋ ಅಂದ್ಕೊಂಡು ಕಟ್ ಮಾಡಿಸ್ದೆ, ಬಟ್ ಅದು ಅಷ್ಟು ಚೆನ್ನಾಗಿ ಕಾಣಿಸ್ಲಿಲ್ಲ. ನಾನು ಇನ್ನು ಕೂದಲು ನಂದು ಸಿಗ್ಗು ಅಷ್ಟಾಗಲ್ಲ, ಬಿಸಿಲಲ್ಲಿ ಒಣಗಿಸ್ತೀನಿ ಅಲ್ವಾ, ನೋಡಿ ಹಾಗೇನೆ ಎಷ್ಟು ಚೆನ್ನಾಗಿದೆ. ಅಂದರೆ ನಾವು ಟವೆಲ್ ಹಾಕ್ಕೊಂಡು ಪರ ಪರ ಅಂತ ಉಜ್ಜಿದ್ರೆ ಕೂದಲು ಸಿಗ್ಗಾಗುತ್ತೆ, ಕ್ಲೀನಾಗಿ ಒರೆಸ್ಕೊಂಡ್ರೆ ನೋಡಿ ಈ ಥರನೇ ಇರುತ್ತೆ. I know ಅಂದರೆ ಗುಂಗುರು ಕೂದಲಿರೋರಿಗೆ ಸ್ವಲ್ಪ ಸಿಗ್ಗಾಗೇ ಆಗುತ್ತೆ, ಬಟ್ ನನ್ನ ಕೂದಲು ಹಂಗೆ ಸಿಗ್ಗಾಗಲ್ಲ. ಸರಿ, ಯಾವ ಥರ ಇದೆ ಹೀಗೇ ನಾನು ಆಚೆ ಕಡೆನೇ ಬಿಸಿಲಲ್ಲೇ ಕೂದಲನ್ನ ಒಣಗಿಸ್ಕೊಳ್ಳೋದು. ಯಾವ ಥರ ಕಾಣಿಸ್ತಾ ಇದ್ದೀನಿ. ಆ್ಯಂಡ್ ಇದು ನನ್ನ ಸೆಲ್ಫ್ ಕೇರ್ ವಿಡಿಯೋ. ಇದೇ ರೀತಿ ಇರ್ತೀನಿ ನಾನು, ಹೀಗೆ ಇರ್ತೀನಿ. ಇನ್ನು ಫ್ರೀ ಟೈಮ್ಸು ಹೂ ಗಿಡಗಳನ್ನೆಲ್ಲ ನೋಡ್ಕೊಳ್ಳೋದು, ಮನೆ ಕೆಲಸಗಳನ್ನ ಮಾಡ್ಕೊಳ್ಳೋದು, ಟೈಮ್ ಸರಿಯಾಗಿ ಊಟ ತಿಂಡಿ ತಿನ್ನಬೇಕು. ನಾನು ಈ ಲೈವು ಅದು ಇದು ಅಂದ್ಕೊಂಡು ಸ್ವಲ್ಪ ಟೈಮ್ ಸರಿಯಾಗಿ ಅಷ್ಟು ಊಟ ತಿಂಡಿ ತಿಂತಾಯಿಲ್ಲ. ಎನಿವೇ ವಾಚ್ ಟೈಮ್ ಕಂಪ್ಲೀಟ್ ಮಾಡ್ಕೊಳ್ಳೋ ರೇ ಇದರಲ್ಲೂ ಬಂದಿದ್ದೀನಿ, ಇನ್ನೊಂದು ಹದಿನೈದು ದಿನ ಅಷ್ಟೇ. ನನ್ನ ಕೂದಲು ಇಷ್ಟು ಉದ್ದ ಇದೆ, ಕೂದಲು ಎಷ್ಟಿದೆ ಅಂತ ತೋರಿಸ್ತಾ ಇದ್ದೀನಿ ನಮಗೆ. ಹೇಗಿದೆ ನನ್ನ ಔಟ್ಫಿಟ್ ಮತ್ತು ನನ್ನ ಹೇರ್ ಕೇರಿಂಗ್ ಎಲ್ಲ ನಿಮಗೆ ಇಷ್ಟ ಆಯಿತಾ ಅಂತ ದಯವಿಟ್ಟು ವಿಡಿಯೋ ನೋಡಿರೋರೆಲ್ಲರೂ ಕಮೆಂಟ್ನ ಮಾಡಿ. ಪೂರ್ತಿ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡ್ದಿರ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಬೇರೆ ವಿಡಿಯೋಗೂ ಬರೋ ಥರ ಅಂದರೆ ನನ್ನ ವೀಡಿಯೋಗೆ ವೆಯ್ಟ್ ಮಾಡ್ತಾಯಿರಿ ಅಂತ ಹೇಳ್ತೀನಿ, ನನ್ನ ನೆನೆಸ್ಕೊತಾ ಇರಿ ಯಾವಾಗ್ಲೂ ಅಂತ ಹೇಳೋದಕ್ಕೂ ಇಷ್ಟಪಡ್ತೀನಿ. ಪ್ಲೀಸ್ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರೋ ವೀಡಿಯೋನ ನೋಡಿ, ಆದಷ್ಟು ಸಪೋರ್ಟ್ ಮಾಡಿ ಎಲ್ಲರೂ. ವೀಡಿಯೋ ನೋಡಿದವರು ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ, ಬಾಯ್ ಎಲ್ರಿಗೂ. ಬೇರೆ ನೆಕ್ಸ್ಟ್ ವೀಡಿಯೋದಲ್ಲಿ ಒಳ್ಳೆ ರೆಸಿಪಿ ಒಂದಿಗೆ ನಿಮ್ಮ ಜೊತೆ ಸಿಗ್ತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಪುಳಿಯೋಗರೆ ಪೌಡರ್ನ ರೆಸಿಪಿ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ till then take care, bye, love you all.